ನಮಸ್ತೆ ಸ್ನೇಹಿತರೆ, ನೋಡಿ ನಾವು ಮನೆಯಲ್ಲೇ ಬೆಳೆಸಿರುವಂತಹ ಅರಿಶಿನ ಗಿಡದಿಂದ ಅರಿಶಿನ ಕೊಂಬನ್ನು ತೆಗೆದು ತಂದಿದ್ದೇವೆ. ಈಗ ಇದನ್ನು ಯಾವ ರೀತಿ ತೆಗಿಬೇಕು ನೋಡಿ. ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದನ್ನು ಹೀಗೆ ಸುತ್ತ ತಿರ್ಸ್ಕೊಳ್ಳಿ. ಇದನ್ನು ಪ್ರತಿದಿನ ನೀವು ಹಚ್ಕೊಳ್ಬೇಕು. ಆದರೆ ನಿಮ್ಮ ಮುಖದ ಸ್ಕಿನ್ ಇದೆಯಲ್ಲ, ತುಂಬ ಚೆನ್ನಾಗಿ ಹೊಳಿಲಿಕ್ಕೆ ಆರಂಭ ಆಗ್ತದೆ. ಅಂದರೆ glowing skin ಅಂತ ಹೇಳ್ತೇವಲ್ಲ, ಅದೇ ರೀತಿ ಮಾಡ್ಕೊಳ್ಬೇಕು. ದಿನ ಅಂದರೆ ಪ್ರತಿ ದಿವಸ ನೀವು ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಒಣಗುವಷ್ಟು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆಗಳಷ್ಟು ಕಾಲ ಅದನ್ನು ಹಚ್ಕೊಂಡು ಬಿಟ್ಟರೆ ನಂತರ ಮುಖವನ್ನು ತೊಳ್ಕೊಳ್ಳಿ. ಈ ರೀತಿಯಾದ ಕೊಂಬು ನಿಮಗೆ ಅಂಗಡಿಗಳೆಲ್ಲ ಸಿಗ್ತದೆ. ಅದು ಒಣಗಿಸಿರುವಂತಹ ಕೊಂಬಿರುವಂಥದ್ದು, ಬೀಸಿ ಅದನ್ನು ಬಿಸಿಲಲ್ಲಿ ಒಣಗಿಸಿದಂತಹ ಕೊಂಬು. ಅದಕ್ಕಿಂತ ಈ ರೀತಿಯಾಗಿ ನ್ಯಾಚುರಲ್ ಆಗಿರುವಂಥ ಹಸಿ ಕೊಂಬು ತುಂಬಾ ಒಳ್ಳೆಯದು. ಅದನ್ನು ಉಪಯೋಗಿಸಿ ನೋಡಿ. ಈ ರೀತಿಯಾಗಿ ಮಾಡಿಕೊಂಡು ಇಟ್ಕೊಳ್ಳಿ ನೀವು. ಮತ್ತು ನಿಮಗೆ ಫ್ರೀ ಟೈಮ್ ನೋಡಿಕೊಂಡು ಅದನ್ನು ಮುಖಕ್ಕೆ ಹಚ್ಕೊಳ್ಳಿ. ಸ್ವಲ್ಪ ಈ ರೀತಿಯಾದ ದಪ್ಪ ದಪ್ಪ ಬರ್ತದೆ ಇದರಲ್ಲಿ. ನೀವು ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು ಅಂತಾದರೆ ಮಿಕ್ಸಿ ಜಾರಿಗೆ ಹಾಕಿ ಕೂಡ ಇದನ್ನು ಕಡ್ಕೊಳ್ಬೋದು. ಆವಾಗ ಸ್ವಲ್ಪ ಕಡ್ದ ಪೇಸ್ಟ್ ರೀತಿಯಲ್ಲಿ ಸಿಗ್ತದೆ ನಿಮಗೆ. ನೋಡಿ, ನಾನು ಈ ರೀತಿಯಾಗಿ ಮಾಡಿಕೊಂಡು ಈ ರೀತಿಯಾದ ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ಳುವಂಥದ್ದು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಮುಖಕ್ಕೆ ಹಚ್ಕೊಳ್ಳುವಂಥದ್ದು. ತುಂಬ ಹಚ್ಚಬೇಕು ಅಂತ ಏನಿಲ್ಲ, ಸ್ವಲ್ಪ ಹಚ್ಚಿದ್ರೆ ಕೂಡ ಸಾಕಾಗ್ತದೆ. ಆಮೇಲೆ ನಿಮಗೆ ಕಣ್ಣಿನ ಕೆಳಗಡೆಯಲ್ಲಿ ಡಾರ್ಕ್ ಸರ್ಕಲ್ ಕಪ್ಪು ಬಂದಿದ್ದರೂ ಕೂಡ ಇದನ್ನು ಉಪಯೋಗಿಸಿದರೆ, ಪ್ರತಿ ದಿವಸ ಬಳಸ್ತಾ ಬಂದರೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತದೆ. ಒಂದೇ ಸಲ ಹಚ್ಚಿದ ತಕ್ಷಣ ಕಡಿಮೆ ಆಗೋದಿಲ್ಲ. ಸ್ವಲ್ಪ ಸಮಯ ಹಚ್ಚಿದ ನಂತರ ಅದು ನಿಮಗೆ ಅದರ ಪರಿಣಾಮ, ಫಲಿತಾಂಶ ಗೊತ್ತಾಗ್ತದೆ. ಒಂದು ಸಲ ಹಚ್ಚಿದ ಕೂಡಲೇ ನನ್ನ ಸ್ಕಿನ್ ಗ್ಲೋ ಆಗಲಿಲ್ಲ, ಹೊಳಿತಾ ಇಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ಪ್ರತಿದಿನ ಹಚ್ಚಬೇಕಾಗ್ತದೆ. ತುಂಬ ಜನ ಕೇಳ್ತೀರ ಆಮೇಲೆ ಇದು ಎಲ್ಲಿ ಸಿಗ್ತದೆ ಅಂತ. ನಿಮ್ಮ ನೆರೆ ಮನೆಯಲ್ಲಿ ಅಥವಾ ಆಚೆ ಮನೆ ಈಚೆ ಮನೆಯಲ್ಲಿ ಕೇಳಿ ನೋಡಿ. ಅದರ ಗಿಡವನ್ನು ಹೆಚ್ಚಿನವರು ಪಾಟ್ಗಳಲ್ಲಿ ಮಾಡಿರ್ತಾರೆ. ಪಾಟ್ಗಳಲ್ಲಿ ಮಾಡಿದ ಒಂದು ಚಿಕ್ಕ ಗಡ್ಡೆಯನ್ನು ಕೇಳ್ಕೊಳ್ಳಿ. ಇಲ್ಲದಿದ್ದರೆ ನೀವು ಮಾರುಕಟ್ಟೆಗೆ ಹೋದಂಥ ಸಂದರ್ಭದಲ್ಲಿ ಹಸಿಗಡ್ಡೆ ಇದೆಯಾ ಅಂತ ಕೇಳ್ಕೊಳ್ಳಿ. ಈ ರೀತಿಯಾದ ಒಂದು ಸಣ್ಣ ಮುಂಗೆ ಇದರಿಂದ ಸಿಕ್ಕಿದರೆ ಸಾಕು. ಅದನ್ನು ನೀವು ಪಾಟ್ಗಳಲ್ಲಿ ಬೆಳೆಸಿದರೆ ಒಂದು ವರ್ಷದಲ್ಲಿ ತುಂಬಾ ಗಿಡ ನಿಮಗೆ ಆಗ್ತದೆ. ಈ ರೀತಿಯಾಗಿ ಬೇಕಾದಾಗ ಹಚ್ಕೊಂಡು ಉಪಯೋಗಿಸಿ. ಇದನ್ನು ಮತ್ತೆ ಹಾಗೆ ಇಡ್ಬೋದು. ಒಂದು ವೇಳೆ ನೀವು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿವಸ ಏನೂ ಆಗೋದಿಲ್ಲ. ಹಾಗೆ ಹೊರಗಡೆ ಇಟ್ಟರೂ ಕೂಡ ಹಾಗೆ ಒಂದು ವಾರಗಳ ಕಾಲ ಏನೂ ಆಗೋದಿಲ್ಲ ಅದು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಹಚ್ಕೊಳ್ಳಿ.